ಸಾಕು ಬರ್ರಿ.
Hello, welcome back. ಬೆಳಗ್ಗೆನೇ ಎದ್ದು ಈ ಥರ ಫ್ರೆಶ್ ಗಾಳೀಲಿ ವಾಕಿಂಗ್ ಹೋಗ್ತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಚಿಕ್ಕಮಗಳೂರು ಸೈಡ್ ವೆದರ್ ನಂಗೆ ಇಷ್ಟ ಆಗುತ್ತೆ ಸಿಕ್ಕಾಪಟ್ಟೆ. ಬಟ್ ಹಂಗೆ ನಾವು ಹೋಗಿದ್ದು ವಾಕಿಂಗಿಗಲ್ಲ, ಟೆಂಪಲ್ಲಿಗೆ. ಇದು ಟ್ವೆಂಟಿ ಸೆಕೆಂಡ್ ಏಪ್ರಿಲ್ದು. ಬೆಳಗ್ಗೆನೇ ಎದ್ದು ಒಳ್ಳೆ ಫ್ರೆಶ್ ಗಾಳಿ ತೊಗೋತಾ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಪ್ರಸಾದ ಎಲ್ಲ ಕೊಟ್ಟು ನಾವು ಪ್ರಸಾದ ತಿಂದು ಸ್ವಲ್ಪ ಅಲ್ಲೇ ಟೈಮ್ ಪಾಸ್ ಮಾಡಿ ಹರಟೆ ಹೊಡೆದು ಸೆಲ್ಫಿ ವೀಡಿಯೋಸ್ ಅದು ಇದು ಮಾಡ್ಕೊಂಡು ಮನೆಗೆ ಬಂದ್ವಿ. ಇದು ಸ್ಟೇಜ್ ಹಳದಿಗೆ ಅಂತ ರೆಡಿ ಮಾಡ್ತಾ ಇರೋದು. ಆ್ಯಕ್ಚುಲಿ ಹಳದಿ ನೆನ್ನೆ ಮುಗ್ದೋಗಿದೆ. ಇದು ಒಂಥರ ಫೋಟೋಶೂಟ್ಗೆ ಈಗಿನ ಟ್ರೆಂಡಿಗೆ ತಕ್ಕನಾಗ ಒಂದು ಇರಲಿ ಅಂತ ಮಾಡ್ತಾ ಇರೋವಂಥದ್ದು.
ಭೂಮಿ ಭೂಮಿ
ಹೇಗಿತ್ತು ನಮ್ಮ ಫೋಟೋಶೂಟ್, ಹಳದಿ, ಅದಾದಮೇಲೆ ನೆಕ್ಸ್ಟ್ ಏನೇನು ಪ್ರೋಗ್ರಾಮ್ ಇತ್ತು ಎಲ್ಲ ತೋರಿಸ್ತಾ ಹೋಗ್ತೀನಿ ನೋಡಿ.
ಫೋಟೋ ಅಲ್ಲ ಅದು ವಿಡಿಯೋ. ಸಾಕು ಬರ್ರಿ.
ಓಕೆ ಮ್ಯಾಮ್, ನಿಮ್ಮ ಫ್ರೀಯಾಗಿ ಫ್ರೀಯಾಗಿ.
ಐಸ್ ಕ್ರೀಮ್ ಗಾಡಿನೇ ಮನೆ ಹತ್ರ ಕರ್ಸಿದೀವಿ. ಹೆಂಗೆ ನಾವು ಹಾಗೇನಿಲ್ಲ, ಐಸ್ ಕ್ರೀಮ್ ಅವ್ರು ಆ ಕಡೆ ಹೋಗ್ತಾಯಿದ್ರು. ಹಾಗೆ ಮಕ್ಕಳೆಲ್ಲ ತಿನ್ನಬೇಕು ತಿನ್ನಬೇಕು ಅಂತ ಇದ್ರು. ಹಾಗೆ ಮನೆ ಹತ್ರನೇ ಕರೆಸಿ ಎಲ್ಲರೂ ತಿಂದು, ಬರೀ ತಿನ್ನೋದಲ್ಲ, ಅದ್ರಲ್ಲಿ ಬೇರೆ ಫೋಟೋಶೂಟ್ ಮತ್ತೆ.
ಚೆನ್ನಾಯ್ತಾ? ಆ
Okay ma'am, camera look. Okay ma'am, camera look.
ನೋಡ್ ಕಲ್ತ್ಕೊಳ್ರಪ್ಪ ಅಲ್ಲಿ ನೋಡೆ.
Okay okay ಹಾಗೆ. Ready, one two three start.
ಹಾ, ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ. Thank you.
ನಂಗೇನಕ್ಕೆ
So.
ಕೂದ್ಲೆತ್ತು ಕೂದ್ಲೆ ತಚ್ಚು ಅಚ್ಚು ಅಚ್ಚು ಅಚ್ಚು. ಸುಮ್ಮನೆ ಇದ್ದಿದ್ರೆ ಕೂದ್ಲೆಲ್ಲ ಇರೋದಾ?
ಸಾನು, ನಂಗೆ ಹಚ್ಚಿರ್ ಹೊಡೆದೇ ಬಿಡ್ತೀನಿ. ಮೊದ್ಲೇ ಆಯ್ತಪ್ಪ, ಹೊಡೆದೇ ಬಿಡ್ತೀನಿ.
ಹಿಂದೆಯಿಂದ.
ಅಲ್ಲಿ ಅವನು ಅವನು ಅವನು
ಏ
ಅನು ಎಲ್ಲ ಹಚ್ಚಿ ಆಯ್ತು ಈಗ. ಈಗ ಸುಮ್ಮನೆ ಓಡ ಏನು? ಅನು ಅಕ್ಕ.
ಅನು.
ನಿಧಾನ.
ಇಲ್ಲಿ ವಿಡಿಯೋ ಮಾಡು, ಕಟ್ ಮಾಡ್ಬಿಟ್ಟು ವಿಡಿಯೋ ಮಾಡು.
ಇಲ್ಲ ಇಲ್ಲ, ನಿಜ ಸ್ವಲ್ಪ ಐತೆ. ಆಯ್ತಾಯ್ತು.
I love you Paddu.
ನೋಡಿದ್ರಲ್ಲ ಹೆಂಗಿತ್ತು ಅಂತ ಹೆಂಗಿತ್ತು ಅಂತ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನಾವು ಇದಕ್ಕೆ ಮುಂಚೆನೂ ಹಳದಿ ಮಾಡಿದ್ವಿ ನಮ್ಮ ಅಣ್ಣನ ಮದುವೆಲಿ, ಬಟ್ ಅವಾಗ ಬರೀ ನಮ್ಮ ಅಣ್ಣಂಗೆ ಹಚ್ಚಿದ್ದು, ಅದ್ರದ್ದು ಫೋಟೋಶೂಟ್, ಅದರದ್ದು ವೀಡಿಯೋಸ್ ಅದು ಇದು ಮಾಡ್ಕೊಂಡಿದ್ವಿ. ಇದೇ ಮೊದಲನೇ ಸಲ ಎಲ್ಲರೂ ಎಲ್ರಿಗೂ ಹಳದಿ ಹಚ್ಕೊಂಡು ಈ ಥರ ಎಲ್ಲ ಓಡಾಡಿಕೊಂಡು ಒಂಥರ ಮಜಾ ಇತ್ತು, ಒಂಥರ ಮಕ್ಳ ಥರ ಆಡ್ಕೊಂಡಿದ್ವಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಒಟ್ಟು. ಇದನ್ನೆಲ್ಲ ಮುಗಿಸ್ಕೊಂಡು ನಮ್ಮ ಹುಡುಗಿಗೆ ಸ್ವಲ್ಪ ಫೋಟೋಶೂಟ್ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಕರ್ಕೊಂಡು ಹೋದ್ವಿ. ಅವಳಿಗೆ ಫೋಟೋಶೂಟಿಗೆ ಹೆಲ್ಪ್ ಮಾಡ್ತಾ ಇದ್ವಿ. ಒಂದೊಂದು ಫೋಟೋಶೂಟ್ಗೆ ಒಂದೊಂದು ಫೋಟೋಸ್ಗೆ ಎಷ್ಟು ಟೇಕ್ಸ್ ತೊಗೊಂಡಿದ್ದೀವಿ ಅಂತ ನೋಡಿ ಹಾಗೆ ನೀವು ಮುಂದೆ.
One two three start. ಹಾಕಿ.
ಹಳದಿ ಮುಗಿಸೋದೇ ಅರ್ಧ ದಿನ ಮಾಡಿದ್ವಿ. ಹಳದಿ ಮುಗಿದ ತಕ್ಷಣ ಮತ್ತೆ ಪಟ ಪಟ ಅಂತ ಹುಡುಗಿಗೆ ಡ್ರೆಸ್ ಚೇಂಜ್ ಮಾಡಿಸಿ ಮತ್ತೆ ಫೋಟೋಶೂಟಿಗೆ ಕರ್ಕೊಂಡೋದ್ವಿ. ಯಾಕೆ ಅಂತೀರಾ, ಮುಂದೆ ನೋಡಿ ಗೊತ್ತಾಗತ್ತೆ. ಯಾಕೆ ಅಂದರೆ ಸ್ವಲ್ಪ ಲೇಟಾಗಿತ್ತು, ಕ್ಯಾಮ್ರಾದವ್ರಿಗೆ ಬೇರೆ ಆರ್ಡ್ರ್ ಇತ್ತು, ಕ್ಯಾಮ್ರಾದವ್ರು ಹೋಗಬೇಕಾಗಿತ್ತು, ಅದಕ್ಕೆ ಸ್ವಲ್ಪ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ವಿ.
ಕಾಲ್ ಒಂದ್ ಎರಡ್ ಸತಿ ಹಿಂಗ ಅನ್ಭೂಮಿ.
ಇದಾದಮೇಲೆ ನೆಕ್ಸ್ಟ್ ಪ್ರೋಗ್ರಾಮ್ ಇದ್ದಿದ್ದು ನಮ್ಮದು ಮೆಹಂದಿದು. ಇದು ನಮ್ಮ ಹುಡುಗಿ ಮೆಹಂದಿ ಲುಕ್ ಹೆಂಗಿದೆ ಅಂತ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಬಟ್ ಏನಂತ ಅಂದರೆ ಮೆಹಂದಿ ಎಲ್ಲ ಹಾಕ್ಸ್ಕೊಳ್ಳೋಕ್ಕೆ ಅವರೆಲ್ಲ ಬಂದಾಯಿತು, ಎಲ್ಲ ರೆಡಿ ಆಗಿತ್ತು. ಬಟ್ ಅದನ್ನು ಫೋಟೋ ತೆಗಿಯೋಕ್ಕೆ ಫೋಟೋದವರೇ ಇರಲಿಲ್ಲ, ಅವ್ರಿಗೆ ಬೇರೆ ಆರ್ಡ್ರ್ ಇತ್ತು, ಲೇಟ್ ಆಯಿತು ಅಂತೇಳಿ ಹೋಗ್ಬಿಟ್ರು. ನೀವೇ ಮೊಬೈಲಲ್ಲಿ ತೆಗೆದು ಫೋಟೋ ಕಳಿಸಿ ಅದನ್ನೇ ಫೋಟೋಗೆ ಹಾಕ್ಸೋಣ ಅಂತೆಲ್ಲ ಹೇಳ್ಬಿಟ್ಟು ಹೊರಟ್ರು ಅವರು. ಬಟ್ ಏನಂದರೆ ಮೆಹಂದಿಯವರು ಅಷ್ಟೊಂದು ಚೆನ್ನಾಗಿ ಹಾಕ್ತಿರ್ಲಿಲ್ಲ ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು. ನಾವು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ ಚೆನ್ನಾಗಿದೆ ಅಂತೆಲ್ಲ ಹೇಳಿ ಬುಕ್ ಮಾಡ್ಕೊಂಬಂದಿದ್ವಿ. ಅದಾದಮೇಲೆ ಅದಕ್ಕೇ ಎಲ್ಲ ಸ್ವಲ್ಪ ಅದು ಇದು ಗಲಾಟೆ ಅದು ಇದು ಮಾಡಿಕೊಂಡು ಚೆನ್ನಾಗಿ ಹಾಕ್ತಿಲ್ಲ ಅಂತೆಲ್ಲ ಹೇಳಿ ಎಲ್ಲ ಮುಗಿಸಿ ನಮ್ಮ ನಮ್ಮವರೇ ಮೆಹಂದಿ ಆರ್ಟಿಸ್ಟಾಗಿ ಹೋಗ್ಬಿಟ್ಟಿದ್ರು ನೋಡಿ.
ಮೆಹಂದಿ ಅವ್ರನ್ನ ಕರ್ಸ್ಬಿಟ್ಟು ಎಲ್ಲರೂ ಮೆಹಂದಿ ಆರ್ಟಿಸ್ಟ್ ತರ ವರ್ಕ್ ಮಾಡ್ತಿದಾರೆ. ನಾನ್ ಮೆಹಂದಿ ಬಿಡ್ಸ್ಕೊತ ಇದ್ನಿ ಇವಾಗ.
ನಮಗೆಲ್ಲ ಏನು ಮೊದಲು ಮೊದಲು ಅಷ್ಟೊಂದು ಚೆನ್ನಾಗಿ ಹಾಕ್ತಾ ಇರಲಿಲ್ಲ, ಬಟ್ ನಮ್ಮ ಹುಡುಗಿಗೆ ತುಂಬ ಚೆನ್ನಾಗಿ ಹಾಕ್ತಾಯಿದ್ರು ಮೆಹಂದಿ, ಅದು ಇಷ್ಟ ಆಯಿತು ನಮಗೆಲ್ಲರಿಗೂ. ಆಮೇಲೆ ಸ್ವಲ್ಪ ನಾವು ಕಿರಿಕಿರಿ ಮಾಡಿದ ಮೇಲೆ ಸ್ವಲ್ಪ ಚೆನ್ನಾಗಿ ಹಾಕೋಕ್ಕೆ ಶುರು ಮಾಡಿದರು ನಮಗೆ ಎಲ್ಲರಿಗೂ.
ಇಷ್ಟಕ್ಕೆ ಮುಗಿಲಿಲ್ಲ ನಮ್ಮದು, ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮ್ ಇದೆ, ಏನಂತ ನೋಡಿ. ಏನಂದರೆ ಬ್ಯಾಚುಲರ್ ಪಾರ್ಟಿ. ಹಳದಿ ಮಾಡಿದ್ವಲ್ಲ, ಅಲ್ಲೇ ಎಲ್ಲ ಮಾಡಿದ್ದು ನಾವು ಪ್ರೋಗ್ರಾಮ್ಸು. ಹಳದಿಗೆ ಹಾಕಿದ್ದ ಸ್ಕ್ರೀನ್ನ ತೆಗೆದ್ಬಿಟ್ಟು ಎಲ್ಲ ಬ್ರೈಡ್ ಟು ಬಿ ಪಾರ್ಟಿಗೆ ಏನು ಬೇಕೋ ಅದನ್ನೆಲ್ಲ ನಮ್ಮ ಹುಡುಗಿಯವ್ರ ಫ್ರೆಂಡ್ಸ್ ತೊಗೊಂಬಂದಿದ್ರು. ಅವ್ರು ಮೊದಲೇ ಎಲ್ಲ ಪ್ರಿಪೇರ್ ಆಗಿ ಬಂದಿದ್ದರು. ಸೊ ಅಲ್ಲೆಲ್ಲ ಡೆಕೋರೇಷನ್ ಎಲ್ಲ ಮಾಡಿ ರೆಡಿ ಮಾಡಿ ಅಲ್ಲಿ ಸ್ವಲ್ಪ ಚಿಕ್ಕದಾಗಿ ಒಂದು ಪಾರ್ಟಿ ಮಾಡಿದ್ವಿ ಎಲ್ಲರೂ ಸೇರಿಕೊಂಡು.
ಓಪನ್ ಮಾಡಿಸು.
ಮಾಡ್ಸಮ್ಮ, ಓಪನ್ ಮಾಡು ಮಗಳೇ.
ಹಾಕ್ಬಿಡಿ ಅತ್ಲಾಗೆ ಫೋಟೋ ತೆಕ್ಕ.
ಗೋಲ್ಡ್ ಅಲ್ಲ, ಸಿಲ್ವರ್ ಜ್ಯುವೆಲರಿ.